ಹಲೋ ಹಾಯ್ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಪಯಣ ಬಂದು ನಾವು ಮೈಸೂರು ಕಡೆ ಹೋಗ್ತಾ ಇದ್ದೀವಿ, ಶಿವನ ಸಮುದ್ರ ಮತ್ತು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ. ಎಷ್ಟು ಗಾಡಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಗಾಡಿ, ಎಂಟು ಬಾಡಿ, ಅಂದರೆ ಎಂಟು ಜನ ಹೋಗ್ತಾ ಇದ್ದೀವಿ. ಆರು ಗಾಡಿ ಎಂಟು ಜನ ಹೋಗ್ತಾ ಇದ್ದೀವಿ. ಬೆಳಗಿನ ಜಾವ ಐದು ಇಪ್ಪತ್ತ್ಮೂರು. ಎಲ್ಲರೂ ಬೇಗ ಬಂದು ಕೂತ್ಕೊಂಡ್ಬಿಟ್ಟಿದ್ರು, ನಂದೇ ಲೇಟು. ಎಲ್ಲ ನಾಲ್ಕೂವರೆಗೆ ನಾಲ್ಕು ಗಂಟೆಗೆಲ್ಲ ಬಂದ್ಬಿಟ್ಟಿದ್ರು. ಮಲ್ಕೊಂಬಿಟ್ಟಿದ್ದೆ ಸೋಂಬೇರಿ ಥರ. ನೈಟ್ ಮಲಗಿದ್ದು ಲೇಟ್ ಅಲ್ವಾ, ಸೊ ಅದಕ್ಕೆ ಎದ್ದಿದ್ದು ಲೇಟ್ ಆಗೋಯ್ತು. ಕತ್ಲೆ ಇದೆಯಲ್ಲ, ಸೊ ಅದಕ್ಕೆ ವಿಡಿಯೋ ಏನೂ ಕಾಣಿಸೋದಿಲ್ಲ. ಬೆಳಕಾಗಲಿ, ಆಮೇಲೆ ಸಿಗೋಣ.
ಏಯ್ ನಮ್ಮನೆ ನೀನು ಲೈಟ್ ಹಾಕೊಂಬ ಇಲ್ಲ, ಸೌಂಡ್ ಮಾಡ್ಕೊಂಬರ ಹೋಗ. ಏ ಹೋಗಲು.
ಎಲ್ಲ ಕೂತ್ಕೊಬೇಕು ಸರ್, ನಾವೇನು ಟ್ಯಾಕ್ಸ್ ಕಟ್ಟಲ್ವಾ? ಹಾ,
ಏನು ಕಟ್ತೀಯ?
ರೋಡ್ ಟ್ಯಾಕ್ಸ್
ರೋಡ್ ಟ್ಯಾಕ್ಸಾ?
ಗುರು, ಟ್ಯಾಕ್ಸ್ ಕಟ್ತೀವಿ ಗುರು, ಅದಕ್ಕೆ ಬಿಡ್ಬೇಕು ಗುರು.
ಇದು ಒಂದು ಹಳೆ ಗಾಡಿ, ಇದನ್ನು ಈ ಇವನು ಕೊಟ್ಟಿದ್ದೀನಿ.
ಯಾವುದು ಎರಡು ಮೂರು ಹಳೆ ಗಾಡಿ ಐತೆ, ಹೊಸ ಗಾಡಿ ಐತೆ.
ಈ ಗಾಡಿನ ಹೆಂಗೈತೆ ಗಾಡಿ ಇದು?
ಚೆನ್ನಾಗಿದೆ, ಸೂಪರ್ ಆಗೈತೆ,
ಚೆನ್ನಾಗೈತೆ ಅಷ್ಟೇನಾ? ಸೂಪರ್ ಆಗೈತೆ ಅಷ್ಟೇನಾ?
ಬಂಪರ್ ಆಗೈತೆ, ಫಸ್ಟ್ ಕ್ಲಾಸ್ ಇದೆ.
ಬಂಪರ್ ಆಗೈತಾ?
ಇನ್ನೇ ಇನ್ನೇ ಏನೇನು ಹೇಳ್ಬೇಕಂದ್ರೆ ಹೇಳು.
ಫಸ್ಟ್ ಕ್ಲಾಸ್. ನಿನಗೆ ನಿನಗೆ ಇಷ್ಟ ಬಂದಿದೆ ಹೇಳು.
ಸೂಪರ್ ಆಗೈತೆ, ಸೂಪರ್ ಬಂಪರ್, ಹಣ ಸೂಪರ್, ಹಣ ಸೂಪರ್.
ಹೌದಾ? ಆ ವೆದರ್ ನೋಡ್ರಿ ಹೆಂಗೆ ಕಾಣಿಸ್ತೈತೆ ಬೆಟ್ಟ. ಓ ಕ್ಲೋಸ್ ಆಗೋಯ್ತು. ಎಷ್ಟು ಸರಿ ಓಡಾಡಿದ್ದೀನಿ, ಆ ಬೆಟ್ಟ ಎಲ್ಲ ನೋಡೋ ಇರಲಿಲ್ಲ. ಅಂದರೆ ಮೊನ್ನೆ ಮೊನ್ನೆ ನಾನು ಬಂದಾಗ ನೋಡಿದ್ದೆ, ಆಮೇಲೆ ಇದು ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ಒಂದು ಫೋರ್ ಮಂತ್ಸ್ ಬ್ಯಾಕ್ ಬಂದಿದ್ನಲ್ಲ, ಆವಾಗ ನೋಡಿದ್ದು.
ಲೋಫರ್ ನನ್ ಮಗ ಎಲ್ಲಮ್ಮನ್ ಜಾತ್ರೆಲಿ ಎಮ್ಮೆ ಕಡೆಯವ್ರು ಇದ್ದಂಗವನೆ.
ಸ್ಮೂತು. ಹಾಂ ಆಡಿಸ್ಬೋದು, ಹಾಂ ಆಡಿಸ್ಬೋದು, ಆಡ್ಸು. ಈ ರೈಡ್ಗೂ ಆ ಮೋಡಕ್ಕೂ ಹೆಂಗೆ ಕಾಣಿಸ್ತೈತೆ ನೋಡ್ರಿ, ಆ ವೆದರ್, ಆ ರೋಡ್ ಹೆಂಗೆ ಕಾಣಿಸ್ತೈತೆ ನೋಡ್ರಿ. ಓ ರಾಮನಗರ ಬಂತು. ಆಂಜನೇಯ ಸ್ಟ್ಯಾಚು ಎಲ್ಲೋ ಬರುತ್ತಲ್ಲ ಇಲ್ಲಿ, ಅಲ್ಲಿ ಕಾಣಿಸ್ತಾ ಇರೋ ನೋಡಿ ನಮ್ಮ ಆಂಜನೇಯ ಅವರು. ಎರಡು ಡೂಪ್ ಸೌಂಡ್ ನೋಡಿ ಹೆಂಗ್ ಬರ್ತೈತೆ ಹೇಳಿಲ್ವಾ? ನೋಡಿ ನಮ್ಮ ಆಂಜನೇಯ ಹೆಂಗ್ ಕಾಣಿಸ್ತವ್ರೆ ಅಂತ. ಯಾರ್ಯಾರು ರಾಮನಗರದಲ್ಲಿ ಇದ್ದೀರಾ ಒಂದ್ಸರಿ ಹಾಯ್ ಅಂತ ಕಮೆಂಟ್ ಹಾಕ್ಬಿಡಿ ನೋಡೋಣ. ಹಳೆ ಮೈಸೂರು ನೋಡ್ರಿ ಎಷ್ಟು ಖಾಲಿ ಹೊಡೀತದೆ, ಆರಾಮಾಗಿ ಪೀಸಾಗಿ ಹೋಗ್ಬೋದು. ಟ್ರೈನ್ ಬೇರೆ ಹೋಗ್ತಾ ಇದೆ.
ಹ್ಞೂ ಕೆಲಸಗಳು ನಿನ್ನೆ ಏನೇನೋ ನಡೀತಾ ಇದೆ. ಗಾಡಿನೇ ವಾಶ್ ಮಾಡಿಸಿಲ್ಲ. ನೋಡೋಣ, ಅಲ್ಲಿ ಮೈಸೂರಲ್ಲಿ ಯಾವ್ದಾದ್ರು ಸಿಗ್ತಾ ಹೋಗ್ತಾ ಆನ್ the ವೇಲಿ ಯಾವ್ದಾದ್ರು ಸಿಕ್ತು ಅಂದರೆ ಅಲ್ಲಿ ವಾಶ್ ಮಾಡಿಸ್ಬಿಡೋಣ ಅಂದ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಹಾಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ಓ, ಇಲ್ಲಿ ನೋಡ್ರಿ, ಆಕ್ಸಿಡೆಂಟಾ ಏನಿದು? ಮರ ಬಿದ್ದಿರೋದಾ ಏನು ಆಕ್ಸಿಡೆಂಟ್ ಆಗಿರೋದಾ? ಆಕ್ಸಿಡೆಂಟ್ ಆಗಿರೋದು, ಮರನೇ ಬಿದ್ದೋಗ್ಬಿಟ್ಟೈತೆ ಮಳೆಗೆ. ನಾನು ಎನ್ ಎಸ್ ಕೊಟ್ಟಿದ್ದು ಒಂದು ಟೂರಿಂಗ್ ಬೈಕ್ ತಗೊಳ್ಳೋಣ ಅಂತ ತ ಕೊಟ್ಟಿದ್ದು. ಬಟ್ ಆ ಗಾಡಿ ಏನೂ ಪ್ರಾಬ್ಲಮ್ ಇರಲಿಲ್ಲ, ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ಮೈಂಡಿಗೆ ಮತ್ತು ನಮ್ಮ ಫ್ರೆಂಡ್ಸು ಹೇಳಿದರು ಗಾಡಿ ತಗೊಂಬಿಡು ಅಂತ. ಅವರು ತಗೋತಾರಲ್ಲ ಅಂತ ತಗೊಂಡೆ, ಅವ್ರೀಗ ಕೈ ಎತ್ತವ್ರೆ,
ಯೋ, ನೀನೊಬ್ಬ ಬೆಸ್ಟ್ ಫ್ರೆಂಡ್ ಅನ್ಕೊಂಡಿದ್ದಲ್ಲ, ನೀನು ನನ್ನ ಭಾಗಕ್ಕೆ ಶತ್ರು ಆಗೋಗ್ಬಿಟ್ಟಲ್ಲ.
ನಾನು ತಗೊಂಡಿದ್ದೀನಿ. ಅದೇ ನೋಡಿ ನಾನು ಸೇಲ್ ಮಾಡಿರೋ ಗಾಡಿ, ನನ್ನ ಗಾಡಿ, ಹಳೆ ಗಾಡಿ. ಅದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಗುರು, ಎಲ್ಲ ಎಲ್ಲ ಫಸ್ಟ್ ಕ್ಲಾಸಾಗಿ ಇಟ್ಕೊಂಡಿದ್ದೆ ಗಾಡಿನ. ಈಗಲೂ ಬೇಜಾರಾಗುತ್ತೆ ಆ ಗಾಡಿ ಕೊಟ್ಟಿದ್ದೀನಿ ಇಲ್ಲ, ಫಸ್ಟ್ ಗಾಡಿ ನಾನು ಕೊಟ್ಟಿದ್ದೀನಲ್ಲ ಅಂತ. ಏನೂ ಪ್ರಾಬ್ಲಮ್ ಇಲ್ಲದೆ ಸುಮ್ಮನೆ ಸೇಲ್ ಮಾಡಿದೆ ಗಾಡಿನ. ಪಟ್ಟು ಗಾಡಿನ ಸೇಲ್ ಮಾಡಿದೆ ಅಂತ ಅನ್ಕೋತೀನಿ. ಯಾಕಂತಂದರೆ ನನಗೆ ಗಾಡಿ ಸೇಲ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸೇಲ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ ಅಂದರೆ ನಮ್ಮ ಮನೇಲಿ ಯಾರಿಗೂ ಇಷ್ಟ ಇಲ್ಲ. ಚೆನ್ನಾಗಿರೋ ಗಾಡಿನ ಸೇಲ್ ಮಾಡ್ತೀಯಲ್ಲ ಏನಕ್ಕೆ, ನೀವು ಸ್ವಲ್ಪ ದಿವಸ ಇರಲಿ ಬಿಡು ಅಂತ. ನೋಡ್ರಿ, ಏನೋ ಒಂದು ಪ್ರಾಬ್ಲಮ್ ಹೇಳ್ತಾ ಇರ್ತಾನೆ. ಹಾಂ, ಟಚ್ ಆಗುತ್ತಾ? ನಿಧಾನ ಬಿಡು. ಆ ಗಾಡಿ ಕೊಟ್ಟಿದ್ದು ತುಂಬ ಬೇಜಾರಾಗುತ್ತೆ ಗುರು ನನಗೆ ಅಂತೂ. ನನಗೂ ಬೇಜಾರಾಗಿದೆ, ಬಟ್ ಏನು ಮಾಡೋಕ್ಕಲ್ಲ, ಕೊಡೋದು ಕೊಟ್ಬಿಟ್ಟಿದ್ದೀನಿ, ಮತ್ತೆ ರಿಟರ್ನ್ ಇಸ್ಕೊಳ್ಳೋದು ಸರಿ ಹೋಗಲ್ಲ ಅಂತ ನಾನು ಬಿಟ್ಬಿಟ್ಟಿದ್ದೀನಿ ಗುರು. ಲೈಟಿಂಗ್ಸ್ ಇಲ್ಲಿಂದನೇ ಶುರು ಆಗುತ್ತಾ? ಇಲ್ಲ ಅಲ್ಲ, ಆದರೂ ಹೇಳ್ಕೊಟ್ಟಿದ್ದೀನಿ, ನೀನೇನಾದ್ರು ಸೇಲ್ ಮಾಡೋಂಗಿದ್ರೆ ನನಗೆ ಮಾಡು ರಿಟರ್ನು ಅಂತ. ಅಲ್ಲಿಗಂಟ ಗಾಡಿನ ಯಾವ ರೀತಿ ಇಟ್ಕೋತಾನೆ ಅಂತ ಗೊತ್ತಿಲ್ಲ. ಅವನು ಆಸೆ ಬಿದ್ದುಬಿಟ್ಟವನೆ ನಮ್ಮ ಹುಡುಗ, ಗಾಡಿ ತಗೊಂಡಿದ್ದೆ ಮಚ್ಚ, ಸೂಪರ್ ಆಗೈತೆ ತಗೋತೀನಿ, ನಾನು ಎಲ್ಲರಿಗೂ ಹೇಳ್ಕೊಂಬಂದ್ಬಿಟ್ಟಿದ್ದೀನಿ ಅಂತ ಹೇಳೋದ. ಪಾಪ ಈಗ ಮತ್ತೆ ರಿಟರ್ನ್ ಕೇಳಿದ್ರೆ ಅವನು ನನಗೂ ಸರಿ ಹೋಗಲ್ಲ, ನನಗೂ ಸರಿ ಹೋಗಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಹೆಂಗೋ ಬಿಡಿ, ಗಾಡಿ ಅಲ್ಲೇ ಚೆನ್ನಾಗಿರಲಿ, ಕೊಡೋದು ಕೊಟ್ಟಿದ್ದೀನಿ. ಈ ರೋಡು ನನಗೆ ಇಷ್ಟು ದಿವಸ ಓಡಾಡಿದ್ದೀನಿ, ಬೆಂಗಳೂರು ಟು ಮೈಸೂರು ಓಡಾಡಿದ್ದೀನಿ. ಬಟ್ ನನಗೆ ತಲೆಗೆ ಸಡನ್ನಾಗಿ ನೆನಪಾಗೋದು ಒಬ್ಬರು ಜೊತೆ ಬಂದಿರೋದು ಮಾತ್ರ ನೆನಪಾಗುತ್ತೆ. ಯಾರ ಜೊತೆ ಬಂದರೆ ಬೇಗ ಜಾಗಗಳು ನೆನಪಾಗುತ್ತೆ ಅನ್ನೋದನ್ನ ನೀವೇ ಕಮೆಂಟ್ ಮಾಡಿ. ಹೋಟ್ಲು ಈ ಹೋಟ್ಲು ಮತ್ತು ಈ ಜಾಗಗಳನ್ನ ನೆನಪಾದರೆ ಆ ವ್ಯಕ್ತಿ ಯಾರು ಇರ್ಬೋದು. ನಿಮಗೂ ಹಂಗೆ ಆಗಿರುತ್ತೆ, ನನಗೂ ಹಾಗೇನೆ. ಎಷ್ಟೊಂದು ಸಾರಿ ಓಡಾಡ್ಬಿಟ್ಟಿದ್ದೀನಿ ಈ ಜಾಗದಲ್ಲಿ, ಬಟ್ ನನಗೆ ಸಡನ್ನಾಗಿ ನೆನಪಾಗೋದು ನಾನು ಇಷ್ಟಪಟ್ಟ ವ್ಯಕ್ತಿ ಜೊತೆ ಬಂದಿದ್ದು ಮಾತ್ರ ನನಗೆ ಸಡನ್ನಾಗಿ ನೆನಪಾಗುತ್ತೆ. ಈ ರೋಡೇ ಆಗಲಿ, ಊಟ ಮಾಡಿದ ಹೋಟ್ಲು, ಹಾಗೆ ನಾವು ಗಾಡಿ ನಿಲ್ಲಿಸಿದ್ದು ಆ ಜಾಗ ಎಲ್ಲ ಸಡನ್ನಾಗಿ ನಮಗೆ ತಲೆಗೆ ಮೈಂಡಿಗೆ ಬಂದ್ಬಿಡುತ್ತೆ. ಎಲ್ಲ ಜಾಗಗಳು ನೆನಪೇ ಗುರು. ನಾವು ಇಷ್ಟಪಟ್ಟವ್ರ ಜೊತೆಲಿದ್ರೆ ತುಂಬ ಖುಷಿಯಿಂದ ಹೋಗಿ ಬರ್ಬೋದು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು ಬಂದು ಬಂದು ನಮಸ್ಕಾರ.
ಹಾ, ನೀರು ಹಂಗೆ ಹರಿತೈತೆ. ಹಾ, ಮಳವಳ್ಳಿ ಹೋಗೋ ರೂಟ್ ಮಾತ್ರ ಸೂಪರ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ ರೋಡೆಲ್ಲ. ಅದೇ ಕೆ ಎಮ್ ದೊಡ್ಡಿ, ಮಳವಳ್ಳಿ ಮತ್ತೆ ಭಾರತಿ ಕಾಲೇಜೆಲ್ಲ ಬರುತ್ತಲ್ಲ ಆ ರೋಡು. ಓ, ಈ ಚಿಕನ್ ಗಾಡಿ ಹಿಂದೆ ಹೋಗೋಕ್ಕೆ ಗೊಬ್ಬು ಸ್ಮೆಲ್ ಗುರು. ಆದರೆ ಅದೇ ಚಿಕನ್ನ ತಿನ್ನೋಕ್ಕೆ ಹೋಟ್ಲಲ್ಲಿ ಕಾಯ್ಕೊಂಡು ನಿಂತಿರ್ತೀವಿ. ಓ, ಭಾರತಿ ಎಜುಕೇಷನ್ಸ್ ಟ್ರಸ್ಟ್ ಇಲ್ಲೇ ಇದೆಯಲ್ಲ. ಓ, ಫೇಮಸ್ ಗುರು, ಇಲ್ಲಿ ಚೆನ್ನಾಗಿದೆ ಕಾಲೇಜ್ ಇದು. ಈ ಕಡೆಲ್ಲ ಇದು ಫೇಮಸ್ ಅಲ್ಲ.
ಓಹೋ, ಯಾಕೋ ಅಣ್ಣವ್ರ ರೇಂಜಿಗೆ ಬಿಲ್ಡಪ್ ಕೊಡ್ತಿದ್ದೀರಾ? ತಾವು ಅಷ್ಟು ಒಳ್ಳೆಯವರಲ್ಲ ಅಂತ ನಮಗ್ ಗೊತ್ತು.
ಇಲ್ಲೊಂದು ಕೆರೆ ಹತ್ರ ಒಂದು ಫೋಟೋ ಹಾಕೊಳ್ಳೋಣ ಅನ್ಕೊಂಡಿದ್ದೀನಿ.
One eternity later.
ಯಾವುದಿದು? ಮಂಚನಹಳ್ಳಿ. ಓ, ಇದೇ ಅನ್ಸುತ್ತೆ ಗುರು ನಮ್ಮ ಫ್ರೆಂಡವ್ರ ಊರು. ಇಲ್ಲಿಂದ ಹೋದರೆ ಬಿಜಿಪುರ ಅವ್ರದ್ದು. ಬಿಜಿಪುರ ಇಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ಅನ್ಕೋತೀನಿ, ಮ್ಯಾಪಲ್ಲಿ ನೋಡಿದೆ. ಇಲ್ಲಿಂದನೇ ಮಸ್ತಾಗಿ ಕಾಣಿಸ್ತೈತೆ ನೋಡು ಗುರು, ಹೆಂಗ್ ಕಾಣಿಸ್ತೈತೆ. ಚಿಂದಿ ಚಿತ್ರಾನ್ನ, ಬೂಂದಿ, ಮೊಸರನ್ನ. ಕೊಳ್ಳೇಗಾಲ ಇಪ್ಪತ್ತು ಕಿಲೋಮೀಟ್ರಾ? ಹೋಗಿ ಕೊಳ್ಳೇಗಾಲಕ್ಕೆ ಹೋಗಿ ಮಾಟ ಮಂತ್ರ ಮಾಡಿಸ್ಕೊಂಬರ್ಬೇಕಿರೋ ಊರು. ನಮ್ಮ ಗಾಡಿಗೆ ಸ್ವಲ್ಪ
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅನ್ಸೋ ಪ್ರಕಾರ ಸ್ಟ್ರೈಟ್ ಹೋದರೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೋದೇನೋ. ಇಲ್ಲಿ ಶಿವನ ಸಮುದ್ರಕ್ಕೆ ಲೆಫ್ಟ್ ತಗೊಂಡು ಹೋಗ್ಬೇಕು.
ಮುಂದೆ ಹೋಗೋನೆ ಮುಂದೆ ಹೋಗೋನೆ ಅಂತ ಕುಂಡಾಡ್ತಾರ ಅವರು.
ಶಿವನ ಸಮುದ್ರಂ, ಶಿವನ ಸಮುದ್ರ ಅಲ್ಲ, ಶಿವನ ಸಮುದ್ರಂ. ಹಿಂಗೆ ಅಲ್ಲಿ ಹೋಗೋದು. ಈಗ ಆ ಫಾಲ್ಸ್ ಹೆಸರೇನಂತ ಅಣ್ಣ?
ಓಯ್ ಸೈಡ್ ಬರೋದನು.
ವಾ, ನೀರು ಫೋರ್ಸಾಗಿ ಹರಿತೈತೆ ಗುರು. ಕ್ಯಾಂಪಸ್ ಗುರು ಇದು, ಕ್ಯಾಂಪಸ್ ಒಳಗೆ ಬಂದ್ಬಿಟ್ಟಿದ್ದೀವಿ. ವಾ, ಪ್ಲೇಸ್ ಚೆನ್ನಾಗೈತೆ ಗುರು, ಮಸ್ತಾಗೈತೆ ಫೋಟೋ ಶೂಟಿಗೆ ಮಾತ್ರ. ಇದು ಗಗನಚುಕ್ಕಿಗೆ ಹೆಂಗೆ ಗೊತ್ತಿಲ್ವಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನಡಿಯಾ. ವಾ, ಸಾಕಾದಾಗೈತೆ ಗುರು ಇಲ್ಲಿ. ಹೋ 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 ಹೋ, ಅಲ್ಲೋಗಿ ಒಂದ್ಸರಿ ನೋಡ್ಕೊಂಡು ಕಣ್ಣಾಕೊಂಡು ಬರೋಣ ಬರ್ರಿ ಆ ಸೈಡಿಂದ. ವಾ, ಸೂಪರ್ ಆಗೈತೆ ಗುರು.
ನೀರಾಗಲೇ ನಿನ್ನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇ ನಿನ್ನ ನಿನ್ನ ಅಂದ ಚಂದ ತೋರಲು.
A few moments later.
Falls ನೋಡಿಕೊಂಡು ಈ ಕಡೆ ಸುಮ್ಮನೆ ಯಾವ್ದಾದ್ರು ಜಾಗ ಇದೆಯಾ, ಚೆನ್ನಾಗಿರೋ ಜಾಗ ಇದ್ದರೆ ನಿಮಗೂ ತೋರಿಸೋಣ ಅಂತ ಈ ರೋಡಿಗೆ ಬಂದೆ. ಬಟ್ ಇಲ್ಲೇ ಅಂಥದ್ದೇನೂ ಇಲ್ಲ. ಹಾಂ, ಇದೆಲ್ಲ ಗುರು, ನೀರೆಲ್ಲ ಉಕ್ಕಿ ಉಕ್ಕಿ ಹರಿತಾ ಇದೆ ನೀರಲ್ಲಿ. ಡ್ಯಾಮ್ ಅನ್ಸುತ್ತೆ, ಇಲ್ಲ ನೀರಿರೋದು ಅನ್ಸುತ್ತೆ, ಏನೋ ಗೊತ್ತಿಲ್ಲ.
ವಾ, ಈ ನೀರು. ನೀವು ಅಲ್ಲಿ ಫಾಲ್ಸ್ ನೋಡಾದ್ಮೇಲೆ ಈ ಕಡೆ ಸ್ವಲ್ಪ ಬರ್ಬೋದು, ಚೆನ್ನಾಗಿದೆ. ನೋಡಿ ತುಂಬ ನೀರು ತುಂಬಿಕೊಂಡಿದೆ. ಒಂದು ರೌಂಡ್ ಓಟ್ ಬರೋಣ, ನೋಡ್ಕೊಂಬರೋಣ ಬಾ. ಅಲ್ಲಿ ಗಂಟೆ ಹೋಗಿ, ಅಲ್ಲಿ ಗಂಟೆ ಹೋಗಿ ನೋಡ್ಕೊಂಬಂದ್ಬಿಡೋಣ.
ಹಿಂಗೆ ಹೋಗೋದು,
ಹಿಂಗೇನಾ?
ಮುಂದೆ ಒಂದು ಸೇತುವೆ ಐತೆ, ಸೇತುವೆ ಹತ್ರ ಆದ್ಮೇಲೆ ತೋರಣ ಒಂದು.
ಹಾಂ, ಆರೇ ಹೋಯ್ತಲ್ಲ ಅವು.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ ಬರ್ರ ಬರ್ರ.